ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸುಮಾ ಪಾಟೀಲ್, ಶ್ರೀ ಶಕ್ತಿ ಸವಿರುಚಿಯಿಂದ ನಿಮಗೆ ಇಲ್ಲಿಂದ ವೆಜಿಟೇಬಲ್ ರಾಗಿ ರೊಟ್ಟಿ, ಎಲ್ಲ ಥರ ವೆಜಿಟೇಬಲ್ ಹಾಕಿ ರಾಗಿ ರೊಟ್ಟಿ ಮಾಡೋದು ಹೆಂಗಂತ ತೋರ್ಸತನು. ಇದಂತೂ ಭಾಳ ಈಸಿ ಐತಿ. ಮೊದಲಿಗೆ ನಾನು 2-3 ದಿವಸದಿಂದ ಇವತ್ತು ಯಾವುದೂ ವಿಡಿಯೋ ಹಾಕೋಕ್ಕಾಗಲಿಲ್ಲ. ಯಾಕಂದ್ರೆ ನಾನು ಮನೆಯೆಲ್ಲ ಡೀಪ್ ಕ್ಲೀನಿಂಗ್, ಅಂದ್ರೆ ನಾವು ಉತ್ತರ ಕರ್ನಾಟಕದ ಮಂದಿ ಧೂಳ ಹೊಡೆಯೋದಂತೀವಿ. ಈ ರೀತಿ ನಂದು ಎಲ್ಲ ಅಡುಗೆ ಮನೆ, ಆಮೇಲೆ ಹೊರಗಿನ ಹಾಲ ಎಲ್ಲ ಥರ ಧೂಳ ಹೊಡ್ಕೊಳ್ಳೋದು. ಇವನೊಂದಿಷ್ಟು ಬಾಂಡೆಗಳೆಲ್ಲ ಬೆಳಗಿಟ್ಟಿದ್ದು ಇದು, ಇವನಂತೂ ಬೆಳಗಿಲ್ಲ, ಇವನೊಂದು ಸ್ವಲ್ಪ ತೊಳಿಬೇಕಾಗೈತಿ. ನಾವೆಲ್ಲ ಧೂಳ ಹೊಡಿಬೇಕಾದ್ರೆ ಈ ರೀತಿ ಮನೆ ಮಾಡ್ಕೊಂಡಿರ್ತೇವೆ. ಇದನ್ನು ನಿಮ್ಮೊಂದಿಗೆ ಹಂಚ್ಕೊಂಡೇನಿ. ಇವೊಂದು ಸ್ವಲ್ಪ ಎಲ್ಲ ಜರ್ಮನಿವು ಸ್ಟೀಲಿನವು ಎಲ್ಲ ಬಾಂಡೆಗಳೆಲ್ಲ ಬೆಳಗಿದೆನು. ಅಂದ್ರೆ ನಾವು ಈಗ ಯಾವುದೋ ಒಂದು ಯುಗಾದಿ ಹಬ್ಬ ಆಗಲಿ, ಮಾನಮ್ಮೆ ಆಗಲಿ, ಈ ರೀತಿ ನಾವೆಲ್ಲ ತೆಗೆದು ಕಾಸ ಡಬ್ಬಿಗಳು ಬೆಳಿಗ್ಗೆ ಸ್ವಚ್ಛ ಮಾಡಿ ಹಾಕೋತೇವು. ಎಲ್ಲರೂ ಮನೆಯಲ್ಲಿ ಇದು ಮಾಡೋದನ್ನ ಪದ್ಧತಿ. ಧೂಳ ಹೊಡೆಯೋದಂದ್ರೆ ಎಲ್ಲರಿಗೂ ಭಾಳ ಕಷ್ಟದ ಕೆಲಸ, ಆದರೂ ಮಾಡಲೇಬೇಕು ನಮ್ಮ ಕೆಲಸ ನಾವೆಲ್ಲರೂ. ಈ ರೀತಿ ನಾನೆಲ್ಲ ಮನೆ ತೊಳೆಯೋ ಸಂಬಂಧ 2-3 ದಿವಸದಿಂದ ಯಾವುದೂ ವೀಡಿಯೋ ಹಾಕೋಕ್ಕಾಗಿರ್ಕಿಲ್ಲ. ಅದಕ್ಕೆ ಇದನ್ನು ರಾಗಿ ರೊಟ್ಟಿ ಮಾಡೋದು ನಿಮ್ಮೊಂದಿಗೆ ಹಂಚ್ಕೊಳತನು. ಮತ್ತು ನನಗೆಲ್ಲ ಸಾಮಾನು ಒಂದು ಸ್ವಲ್ಪ ಎಲ್ಲ ಕಟ್ಟಿಟ್ಟಿದ್ನೆಲ್ಲ, ಏನು ಮಾಡ್ಬೇಕನ್ನೋದು ಒಂದು ಸ್ವಲ್ಪ ಇದು ಆಗತ್ತಿತ್ತು. ಧೂಳ ಹೊಡೆದೀನಿ, ರೊಟ್ಟಿ ಪಲ್ಯ ಮಾಡೋಕೆ ಬೇಸರ ಆಗಿತ್ತು. ಅದಕ್ಕೆ ಇದೊಂದು ರಾಗಿ ರೊಟ್ಟಿ ಮಾಡ್ಕೊಂಡ್ರೆ ಚಲೋ ಆಗ್ತೈತಿ ಅಂತ ಕಾಸ ಒಂದು ಬೌಲಿಗೆ ರಾಗಿ ಹಿಟ್ಟು ಹಾಕಿ ಒಂದು ಸ್ವಲ್ಪ ಹಸಿ ಖಾರ, ಗಜ್ಜರಿ, ಉಳ್ಳಾಗಡ್ಡಿ, ಕೊತ್ತಂಬರಿ, ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹೂವಿತ್ತು, ಒಂದು ಚಮಚ ಜೀರಿಗೆ, ಒಂದು ಚಮಚದ ಅರ್ಧ ಚಮಚದಷ್ಟು ಅಜ್ವಾಯಿನ, ಇವನ್ನೆಲ್ಲನೂ ಮಾಡಿಟ್ಕೊಂಡು ಕಾಸ ಇವೆಲ್ಲ ಕೈ ಸಿಗುವಂಥ ಪದಾರ್ಥ ಮತ್ತು ಹೊಟ್ಟೆ ತುಂಬತೈತಿ, ವೆಜಿಟೇಬಲು ಭಾಳ ಚಲೋ. ಮತ್ತು ಈ ರೀತಿ ನೀವು ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಮಕ್ಕಳಿಗೆಲ್ಲ ಹೆಲ್ತ್ಫುಲ್ ಆದ ಎಲ್ಲ ತಿನಿಸೈತ್ಲ ಇದು, ಭಾಳ ಚಲೋ ಟೇಸ್ಟು ಆಕತಿ ಮಕ್ಕಳಿಗೆ ತಿನ್ನಾಕ ಅಂತ ಕಾಸು ನಿಮ್ಮೊಂದಿಗೆ ಹಂಚ್ಕೊಳಕ್ಕೆ ತಂದೆ ನಾನು. ಇದನ್ನೆಲ್ಲ ಹಿಟ್ಟಿಗೆ ಹಾಕಿ ಕಲಿಸಿ, ಹಸಿ ಖಾರ ಬೇಡಾಗಿತ್ತಂದ್ರೆ ಮಕ್ಕಳಿಗೆ ನೀವು ಒಂದು ಸ್ವಲ್ಪ ಒಣ ಖಾರನೂ ಹಾಕ್ಬೋದು. ಒಂದು ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕಿ ಕಾಸ ಇದನ್ನು ಗಟ್ಟಿಗೆ ಒಂದು ಸ್ವಲ್ಪ ಚಪಾತಿ ಹಿಟ್ಟಕ್ಕಿಂತ ಒಂದು ಸ್ವಲ್ಪ ಮಿದು ನಾದಬೇಕು. ಎಲ್ಲ ನಾದಿ ಒಂದು 10-15 ನಿಮಿಷ ನೆನೆ ಹಾಕ್ಬಿಟ್ಟು ಬಿಡ್ಬೇಕು ಇದನ್ನು. ಎಲ್ಲ ಥರ ವೆಜಿಟೇಬಲ್ ಇರೋದ್ರಿಂದನೂ ಭಾಳ ಹೆಲ್ತಿಗೂ ಭಾಳ ಚಲೋ ಇದು. ವಯಸ್ಸಾದವ್ರಿಗೂ ಬಂತು ಮತ್ತು ಮಕ್ಕಳಿಗೂ ಬಂತು, ಎಲ್ಲ ಚಲೋ ಆಗ್ತೈತಿ. ಹಿಟ್ಟು ಒಂದು ಅರ್ಧ ತಾಸು ನೆನೆ ಹಾಕ್ಬಿಟ್ಟಿನಿ ನೋಡಿರಿ, ಕಲರಾಗಿ ಚಂದ ಕಾಣತೈತಿ ಇದೊಂಥರ. ಒಂದು ಸ್ವಲ್ಪ ದಿಪ್ಪನ್ ಪ್ಲಾಸ್ಟಿಕ್ ಮೇಲೆ ಎಣ್ಣೆ ಹಚ್ಕೊಂಡು ಕಾಸ ಈ ರೀತಿ ಸಣ್ಣ ಸಣ್ಣ ತಟ್ಟೆ ಹಾಕಬೇಕು. ನೀವು ಬಟರ್ ಪೇಪರ್ ಇರ್ತೈತಲ್ಲ, ಅದ್ರ ಮೇಲೆ ಮಾಡಿರೋಂತೂ ದೊಡ್ಡ ದೊಡ್ಡ ಆಗ್ತಾವು. ಈ ರೀತಿ ಒಂದು ಸ್ವಲ್ಪ ಮಧ್ಯೆ ಮಧ್ಯೆ ಹೋಲ್ ಮಾಡಿ ಕಾಸ ಎಣ್ಣೆ ಅಥವಾ ತುಪ್ಪ ಹಚ್ಚಿ ಬೇಷ್ ಕಾಸ ಮಾಡ್ಕೊಂಡು ತಿಂದ್ರೆ ಭಾಳ ಟೇಸ್ಟ್ ಆಗ್ತಾವು. ಮತ್ತು ನನಗೆ ಮಾತ್ರ ಭಾಳ ಸೇರ್ತು ಇದು. ನಾನು ಯಾವಾಗಾದ್ರೂ ಯಾವಾಗಾದರೂ ಮಕ್ಕಳಾಗಲಿ ಯಾರಾಗಲಿ ಒಂದು ಸ್ವಲ್ಪ ಬೇಜಾರಾದಾಗ ಇದನ್ನು ಮಾಡೇ ಮಾಡ್ತಾನು. ನೀವೆಲ್ಲರೂ ಮಕ್ಕಳಿಗೆ ಸಂಜೆ ಈವ್ನಿಂಗ್ ಸ್ನ್ಯಾಕ್ಸ್ ಆಗಲಿ, ಊಟಕ್ಕಾಗಲಿ, ಮತ್ತು ರೊಟ್ಟಿ ಪಲ್ಯ ತಿಂದು ಬೇಸರ ಆಗಿರ್ತೈತೆ ಅನ್ನೋರಿಗೆ ಈ ರೀತಿ ಮಾಡ್ಕೊಂಡು ತಿಂದು ನೋಡಿರಿ, ಭಾಳ ರುಚಿಯಾಗಿರ್ತೈತಿ.
ಈ ರೀತಿ ನಾನು ಇದನ್ನು ರಾಗಿ ರೊಟ್ಟಿ ಮಾಡಿ ಹಾಕಬೇಕು ಅಂತ ಕಾಸ ನೆನಪಾಯಿತು. ಮತ್ತು ಸಾಫ್ಟಾಗಿ ಆಗಿದ್ದು ಇವು. ತೆಳ್ಳಗನು ಬಡ್ದಿದ್ನಿ, ಆಮೇಲೆ ಸ್ವಲ್ಪ ಸಣ್ಣ ಸಣ್ಣ ಬಡ್ದಿನಿ ನಾನು, ತೆಳ್ಳಗಾಗಿದ್ದು, ಮೆತ್ತಗನೂ ಆಗಿದ್ದು. ಕೈಯಾಗ ಮಾತ್ರ ಭಾಳ ಚಲೋ ಆಗಿದ್ದು. ನೋಡ್ರಿ, ಇಲ್ಲಿ ಕೈಯಾಗ ಸಾಫ್ಟಾಗಿ ಮೆತ್ತಗೆ ಚಲೋ ಆಗಿದ್ದು. ಮತ್ತು ಇದಕ್ಕೆ ಕಾಂಬಿನೇಷನ್ ತುಪ್ಪ, ಶೇಂಗಾ ಚಟ್ನಿ ಹಚ್ಕೊಂಡ್ರೂ ಚಲೋ ಆಗ್ತೈತಿ ಮತ್ತು ಕೊಬ್ಬರಿ ಚಟ್ನಿನೂ ಚಲೋ ಆಗ್ತೈತಿ. ಈ ರೀತಿ ನೀವು ಈ ಮನೆಯಲ್ಲಿ ಈ ರೀತಿ ಎಲ್ಲರೂ ರಾಗಿ ರೊಟ್ಟಿ ಮಾಡ್ಕೊಂಡು ತಿಂದು ನೋಡ್ರಿ. ಎಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನ ತಿಳಿಸ್ರಿ. ಫಸ್ಟ್ ಟೈಮ್ ನೋಡೋರಂತೂ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ನನ್ನ ಚಾನಲ್ ಮೇಲೆ, ನನ್ನ ಮೇಲೆ ಹೀಗೆ ಇರಲಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you so much.